ಮಕ್ಕಳಿಗೆ ಗಾಂಧೀಜಿಯ ಮೌಲ್ಯಗಳನ್ನು ಹೇಗೆ ತಲುಪಿಸ್ಬೇಕನ್ನುವಂಥ ಚಿತ್ರ ಇದು. ಗುರುಗಳು V Nagendra Prasad ಸರ್ ಅವ್ರ ಮಗಳು ದಿವಿಜಾ ಸ್ವರೂಪ್ ಅವರು ಮುಖ್ಯ ಪಾತ್ರದಲ್ಲಿದ್ದಾರೆ. ವಾಣಿ ಹರಿಕೃಷ್ಣ ಮೇಡಮು ತುಂಬ ಚೆನ್ನಾಗಿ ಇಡೀ ಸಿನಿಮಾನ, ಇಡೀ ಸಿನಿಮಾ ಬಿ ಜಿ ಎಮ್ನ, ಅದ್ರ ಜೊತೆಗೆ ಹಾಡನ್ನ ಎಲ್ಲ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಜನಪದವಾಗಿ ಅಂತ. ನಾನು Yogi Devangange, ಗಾಂಧಿ ಮತ್ತು ನೋಟು ಚಿತ್ರದ ನಿರ್ದೇಶಕ. ಇದು ನನ್ನ ಎರಡನೇ ಚಿತ್ರ, ಗಾಂಧಿ ಮತ್ತು ನೋಟು. ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ, ಇದು ಎರಡು ಎರಡೂವರೆ ವರ್ಷದಿಂದ ನಾವು ಸೆನ್ಸಾರಲ್ಲಿ ಇದ್ವಿ. ಸೆನ್ಸಾರ್ ಆದ್ರೂ ಅದ್ರ ಕೆಲವೊಂದು ವಿಚಾರಗಳಿಂದ ನಾವು ಸೆನ್ಸಾರ್ಗೋಸ್ಕರ ಎರಡು ಮೂರು ಕಡೆ ಅಪ್ಲೈ ಮಾಡಿ ಮಾಡಿ ಇವತ್ತು ಸೆನ್ಸಾರ್ ಆಗಿದೆ. ಸೆನ್ಸಾರ್ ಆಗಿ ರಿಲೀಸಿಗೆ ಬಂದಿದ್ದೀವಿ. ಇದೊಂದು ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ಇಬ್ಬರಿಗೂ ಆಧಾರಿತವಾದ ಚಿತ್ರ ಇದು. ಇದರಲ್ಲಿ ಗಾಂಧೀಜಿಯ ಮೌಲ್ಯಗಳು ಮತ್ತು ಗಾಂಧೀಜಿಯ ವಿಚಾರಾಧಾರಿತವಾದ ಸಿನಿಮಾ ಇದು. ಒಂದು ಜವಾಬ್ದಾರಿ ಇರುವಂಥ ಒಂದು ಸಿನಿಮಾ ಇದು. ಯಾಕಂದರೆ ಮಕ್ಕಳಿಗೆ ಗಾಂಧೀಜಿಯ ಮೌಲ್ಯಗಳನ್ನು ಹೇಗೆ ತಲುಪಿಸ್ಬೇಕನ್ನುವಂಥ ಚಿತ್ರ ಇದು. ಇಲ್ಲ, ಸ್ಕ್ರಿಪ್ಟೇ ಕಾರಣ ಇದಕ್ಕೆ. ಯಾಕಂದರೆ ಗಾಂಧೀಜಿಯ ಮೌಲ್ಯಗಳು ಇರುವಂಥ ಗಾಂಧೀಜಿಯನ್ನ ನೋಟಿಗೆ ಯಾಕೆ ಹಾಕಿದ್ದಾರೆ ಅನ್ನೋದೇ ಕತೆ ಆಗಿರೋದ್ರಿಂದ ಇದೆರಡರ ನಡುವೆನೇ ನಡೀತಾ ಇದೆ. ನೋಟು ಮತ್ತು ಗಾಂಧೀಜಿ ಅವರ ನಡುವೆ ಇರುವಂಥ ಸಿನಿಮಾ ಇದು. ಅಂದರೆ ಸೀದಾ ಹೇಳ್ಬೇಕಂದ್ರೆ ಗಾಂಧೀಜಿಯ ಮೌಲ್ಯಗಳು ಇರುವ, ಈಗ ಕುಡಿಬೇಡ, ಆಮೇಲೆ ಕೆಟ್ಟದನ್ನು ಮಾಡಬೇಡ, ಕೆಟ್ಟದನ್ನು ನೋಡಬೇಡ, ಹವಾಲ ಮಾಡಬೇಡ, ಹೆಣ್ಮಕ್ಳಿಗೆ ಗೌರವ ಕೊಡು, ಈ ಥರದ್ದೆಲ್ಲ ಪಾಯಿಂಟ್ಗಳಿರೋದ್ರಿಂದ ಅಂಥ ಗಾಂಧೀಜಿನ ನೀವು ನೋಟ್ಗೆ ಹಾಕಿರ್ತೀರಿ. ಆ ನೋಟನ್ನ ತಿರ್ಗಾ ವಾಪಸ್ ಬಳಸಿ ನೀವು ಕೆಟ್ಟದನ್ನು ಮಾಡ್ತೀರಾ. ಅಂದರೆ ಸರಾಯಿ ಕುಡಿತೀರಾ, ಇನ್ನೊಂದು ಮಾಡ್ತೀರಾ, ಇನ್ನೊಂದು ಮಾಡ್ತೀರಾ, ಅದೆಲ್ಲ ಆ ನೋಟ್ ಕೊಟ್ಟೆ ಮಾಡ್ತೀರಾ. ಆಗ ಗಾಂಧೀಜಿಯ ಮೌಲ್ಯಗಳು ಉಳಿತದ ಅನ್ನೋದೇ ಪ್ರಶ್ನೆಯಾಗಿ ಈ ಕಥೆಯ ಸುಕ್ರಿ ತೆಗೆದುಕೊಂಡು ಹೋಗ್ತಾರೆ. ಅದು ಈ ಇದು ಸಿನಿಮಾ ಇರೋದೇ ಆ ಬೇಸ್ ಮೇಲೇನೆ, ಅಂದರೆ ಸಾಮಾಜಿಕವಾಗಿರೋದು ಇದು.
ಸೊ ಗಾಂಧಿ ಮತ್ತು ನೋಟು ಸಿನಿಮಾದ ತಾರಾಗಣ ಬಗ್ಗೆ ಹೇಳೋದಾದ್ರೆ?
ತಾರಾಗಣ ಬಗ್ಗೆ ಹೇಳ್ಬೇಕಂದ್ರೆ ಇದು ನಮ್ಮ ಗುರುಗಳು V Nagendra Prasad ಸರ್ ಅವ್ರ ಮಗಳು ದಿವಿಜಾ ಸ್ವರೂಪ್ ಅವರು ಮುಖ್ಯ ಪಾತ್ರದಲ್ಲಿದ್ದಾರೆ. ಈ ಇದು ಅವರ ಮೊದಲ ಚಿತ್ರ. ಒಂದು ಹನ್ನೆರಡು ವರ್ಷದ ಹುಡುಗಿಯ ಪಾತ್ರ ಇದು. ಅದ್ರ ಜೊತೆಗೆ Nagendra Prasad ಸರು ಮಾಡಿದ್ದಾರೆ, ಆಮೇಲೆ ಶ್ರುತಿ ನಾಯಕ್ ಮಾಡಿದ್ದಾರೆ, ಮುರುಡಯ್ಯ, ಆಮೇಲೆ ಪುರುಷೋತ್ತಮ್ ತಲ್ವಾಟು, ವಿಶಾಲ್. ಇದು ರಂಗಭೂಮಿಯ ಕಲಾವಿದರು ಮತ್ತು ತೆರೆಯ ಈಗಿನ ರೆಗ್ಯುಲರ್ ತೆರೆಯಲ್ಲಿರುವಂಥ ಕಲಾವಿದರು ಸೇರಿ ಒಟ್ಟಾರೆಯಾಗಿರುವಂಥ ಚಿತ್ರ ಇದು. ಮಹಿಳಾ ಪ್ರಧಾನ ಚಿತ್ರ ಅಲ್ಲ ಇದು. ಇದು ಒಂದು ಮಕ್ಕಳ ಆ ಭೂಮಿಕೆಯಲ್ಲಿರುವಂಥ ಚಿತ್ರ ಇದು. ಅಂದ್ರೆ ಮ ಒಂದು ಪುಟ್ಟ ಹುಡುಗಿ, ಒಂದು ಪುಟ್ಟ ಹಳ್ಳಿಯಿಂದ ಹೊರಟ ಹುಡುಗಿ, ಅವಳು ಒಂದು ಜಗತ್ತನ್ನ ಓಪನ್ ಮಾಡಿಕೊಂಡು ಆ ಜಲ ಜಗತ್ತಿನ ತುದಿಯನ್ನು ತಲುಪೋಕೆ ಪ್ರಯತ್ನ ಮಾಡ್ತಾ ಹೋಗ್ಳು. ಪ್ರಶ್ನೆಗಳನ್ನ ಉತ್ಪತ್ತಿ ಮಾಡ್ಕೋತಾಳೆ ಅವಳು. ಅಂದ್ರೆ ಇಂಥ ಗಾಂಧೀಜಿ ಬಗ್ಗೆ ತಿಳುವಳಿಕೆ ಇಲ್ದಿರೋ ಹುಡುಗಿ ಗಾಂಧೀಜಿಯನ್ನು ತಿಳ್ಕೊಂಡು ಅಲ್ಲಿಂದ ಗಾಂಧೀಜಿಯನ್ನ ಹೇಗೆ ತನ್ನ ಭುಜದ ಮೇಲೆ ಹೊತ್ಕೊಂಡು ಹೊರಡ್ತಾಳೆ ಗಾಂಧೀಜಿಯ ಮೌಲ್ಯಗಳನ್ನ. ಅದು ಸಮಾಜಕ್ಕೆ ಪಾಸಿಟಿವ್ ಆಗಿ ಹೋಗುತ್ತೆ. ಆ ಅವಳ ಪ್ರಶ್ನೆನೇ ಒಂದು ಆತಂಕಕ್ಕೆ ಈಡಾಗುತ್ತೆ ಸಮಾಜದಲ್ಲಿ. ಅಂದ್ರೆ ರಾಜಕೀಯವಾಗಿ ರಾಜಕೀಯವಾಗಿ ಅಂದ್ರೆ ಗಾಂಧೀಜಿಯನ್ನ ನೋಟಿಂದ ತೆಗಿಬೇಕು ಅನ್ನುವಂಥ ಒಂದು ಸದ್ದು ಶುರು ಆಗತ್ತೆ. ಅದು ಎಲ್ಲಿಗೋ ಹೋಗಿ ತಲುಪುತ್ತೆ. ಆ ಆ ಜರ್ನಿ ಅವಳದ್ದು ಒಂದು ಫ್ಯಾಂಟಾಸ್ಟಿಕ್. ಅವಳು ಆತ್ಮಸ್ಥೈರ್ಯ, ಅವಳು ಹೋರಾಟದ ಮನೋಭಾವ, ಆ ಪುಟ್ಟ ಹಳ್ಳಿಯ ಸುಕ್ರಿಯ ಒಂದು ಜನಪದ ಹುಡುಗಿ ತರ ಅವಳು. ಅಂದ್ರೆ ಇದರಲ್ಲಿ ಒಂದು ಸೋಬಾನ ಪದಗಳು, ಜನಪದ ಪದಗಳು, ಆ ಹೋರಾಟದ ಹಾದಿ ಅವಳದು ಚೆನ್ನಾಗಿದೆ ಅಂತ ನನ್ನ ಭಾವನೆ. ಆ ವಾಣಿ ಹರಿಕೃಷ್ಣ ಅವರು ಮ್ಯೂಸಿಕ್ ಮಾಡಿದ್ದಾರೆ. ಅವರಿಗೆ ಇದರಲ್ಲಿ ಚಾಲೆಂಜ್ ಆಗಿದ್ದ ವಿಷಯ ಏನಂದ್ರೆ, ಈ ಹಳ್ಳಿಯ ಸೊಗಡು, ಜನಪದ ಮತ್ತು ಗಾಂಧೀಜಿಯ ಭಾವಗಳನ್ನ ಎಲ್ಲವನ್ನು ಮಿಕ್ಸ್ ಆಗಿರುವಂತ ಒಂದು ಮ್ಯೂಸಿಕಲ್ ಜರ್ನಿ ಇದು. ತುಂಬಾ ಈ ಸುಕ್ರಿ ಜರ್ನಿಗೆ ಆ ಮ್ಯೂಸಿಕ್ ತುಂಬಾ ಕೆಲಸ ಮಾಡಿದೆ. ಅಂದ್ರೆ ಆ ಅಂದ್ರೆ ಜನಪದವನ್ನ ಇಟ್ಕೊಂಡು ಅದ್ರ ಜೊತೆಗೆ ಗಾಂಧೀಜಿಯ ಮೌಲ್ಯಗಳನ್ನ ಇಟ್ಕೊಂಡು, ಆಮೇಲೆ ಅಲ್ಲಿನ ತುಂಬಾ ಜನಪದ ಸೋಬಾನೆ ಪದಗಳು ಅದನ್ನೆಲ್ಲ ಆಯ್ಕೆ ಮಾಡಿ ಅದನ್ನ ಕೆಲವೊಂದೆಲ್ಲ ವಿತೌಟ್ ಮ್ಯೂಸಿಕ್ ಹಾಡಿಸಿದ್ದಾರೆ. ವಿತೌಟ್ ಮ್ಯೂಸಿಕ್ ಇಲ್ಲ, ಬರೀ ಹಾಡು ಇದೆ. ಅದೇ ತರ ಗಾಂಧೀಜಿಯ ಕೆಲವು ಕಾಲದ ಹೋರಾಟದ್ದು ಕೂಡ ಹಾಡುಗಳು ಕೂಡ ಒಳಗಡೆ ಇದೆ. ಹಾಗೆ ವೈಷ್ಣವ ಜನತ್ವ ಹಾಡನ್ನ ಇನ್ನೊಂದು ರೂಪದಲ್ಲಿ ಹಾಡಿದ್ದಾರೆ. ಎಲ್ಲ ಸಂಗೀತಮಯವಾಗಿದೆ. ಅಂದ್ರೆ ಒಂದು ಹೋರಾಟಕ್ಕೆ ಇದೊಂದು ಸಂಗೀತ ತುಂಬಾ ಬ್ಯಾಕಪ್ ಮಾಡಿದೆ ಅಂತ ನನ್ನ ಭಾವನೆ. ವಾಣಿ ಹರಿಕೃಷ್ಣ ಮೇಡಮ್ ತುಂಬಾ ಚೆನ್ನಾಗಿ ಇಡೀ ಸಿನಿಮಾನ, ಇಡೀ ಸಿನಿಮಾ ಬಿ ಜಿ ಎಮ್ನ, ಅದ್ರ ಜೊತೆಗೆ ಹಾಡನ್ನ ಎಲ್ಲ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ ಜನಪದವಾಗಿ ಅಂತ ನಾನು ಹೇಳ್ತೀನಿ. ಸೆನ್ಸಾರ್ನ ವಿಷಯ ಇದು. ಇಲ್ಲಿ ಗಾಂಧೀಜಿಗೆ ಅಪಮಾನ ಮಾಡ್ತಿದೀವಿ ಅನ್ನೋ ಅಂತ ಯಾವ ಭಾವ ಇಲ್ಲ. ಆದರೆ ಈಗಿನ ಕೆಲವು ರೂಲ್ ಪ್ರಕಾರ, ಬೈಲಾ ಪ್ರಕಾರ ಕೆಲವು ಪದಗಳನ್ನ ಕೆಲವು ವ್ಯಕ್ತಿಗತವಾಗಿ ಹೇಳೋದನ್ನ ಮಾಡಬಾರ್ದು ಅಂತ ಎಲ್ಲ ಹೇಳಿದ್ದಾರೆ. ಬಟ್ ಅದು ಎಷ್ಟು ಸರಿ ಎಷ್ಟು ತಪ್ಪು ನಂಗೆ ಗೊತ್ತಿಲ್ಲ. ಸೇವಕ ಅನ್ನೋ ಪದನ ತೆಗೀರಿ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಎಲ್ಲೋ ದೂರದಲ್ಲಿ ಆಟೋದ ಮೇಲೆ ಯಾವುದೋ ದೇವ್ರ ಫೋಟೋ ಇರುತ್ತೆ, ಅದನ್ನ ಮರ್ಜ್ ಮಾಡಿ ಅಂತಾರೆ. ಇನ್ಯಾರು ಇನ್ನೇನೋ ಅಂದ್ರೆ ಸಣ್ಣ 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 ಕೆಲವು ಪದ, ಕ್ಲೀನ್ ಇಂಡಿಯಾ ಅನ್ನುವಂಥ ಒಂದು ಪದ ಇದೆ. ಕ್ಲೀನ್ ಇಂಡಿಯಾ ಅನ್ನೋದು ನಮ್ಮ ಪ್ರಧಾನಮಂತ್ರಿಗಳೇ ಅದನ್ನ ಸಾರ್ವತ್ರಿಕವಾಗಿ ಹೇಳಿರುವಂತ ಪದ ಅದು. ಅದು ಗಾಂಧೀಜಿಯವರು ಶುರು ಮಾಡಿದ್ರು ಅದು ನಮ್ಮ ಈಗಿನ ಪ್ರಧಾನಮಂತ್ರಿಗಳು ಅದನ್ನ ತುಂಬಾ ಎತ್ತರಕ್ಕೆ ತಗೊಂಡೋಗಿದ್ದಾರೆ. ಅಂತ ಪದಗಳನ್ನ ತೆಗಿಬೇಕು, ಆ ಥರದ್ದೆಲ್ಲ ಕೆಲವೊಂದು ಧೋರಣೆಗಳನ್ನ ಸೆನ್ಸಾರ್ ಮಂಡಳಿಯವರು ಯಾಕೆ ಅಂತ ಎಲ್ಲ ಮಾಡಿದ್ರು ಅಂತ ನಮ್ಗೆ ಇನ್ನೂ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಬೈಲಾಗಳು ಇದೆ ಅಂತ ಹೇಳ್ತಾರೆ, ಅದನ್ನ ನೋಡಿದವರು ಅದನ್ನ ಹಿಂಗೆ ಅದು ತುಂಬಾ ಆಗಿ ನೂರ ಹದಿನೆಂಟು ಕಟ್ಟುಗಳಿಂದ ನಾವೊಂದು ಇಪ್ಪತ್ತಾರು ಹದಿನೆಂಟು ಎಷ್ಟೋ ಸಮಥಿಂಗ್ ಕಟ್ಟುಗಳಿಗೆ ಬಂದು ನಿಂತ್ಕೊಂಡು ಮಾಡಿ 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 ಜರ್ನಿ, ಅದರದ್ದೇ ಒಂದು ಜರ್ನಿ ಆಗಿ ಇವತ್ತು ರಿಲೀಸಿಗೆ ಬಂದಿದ್ದೀವಿ. ಅದೇ ಈ ಇದೇ ನಮಗೆ ತುಂಬಾ ಡಿಫ್ರೆನ್ಸ್ ಆಗಿರುವಂಥ ವಿಷಯ. ಈಗ ಕೆಲವು ನಮ್ಮ ಕನ್ನಡದ ಸಿನಿಮಾಗಳಾಗ್ಲಿ ಬೇರೆ ಭಾಷೆಯ ಸಿನಿಮಾಗಳಾಗ್ಲಿ ಚುಚ್ಚುತ್ತಾರೆ, ರಕ್ತ ಹರಿಯುತ್ತೆ, ತಲೆ ಕಟ್ ಮಾಡ್ತಾರೆ, ರಕ್ತ ಹರಿಯುತ್ತೆ, ಅಥವಾ ಇನ್ನೇನೋ ಅಟೆಂಪ್ಟ್ಗಳು, ನೂರು ಜನ ಮಚ್ಚಿಟ್ಕೊಂಡು ಓಡಾಡ್ತಾರೆ, ಗನ್ಗಳಂತೂ ಸೌಂಡ್ ಮಾಡ್ತಾನೆ ಇರ್ತವೆ. ಈ ಥರದ ನಡುವೆ ನಮ್ಮಲ್ಲಿ ಶುದ್ಧವಾದ ಸಿನಿಮಾ ಇದು. ಇದೊಂದು ಶುದ್ಧವಾದ ಒಂದು ಪುಟ್ಟ ಹುಡುಗಿಯ ಮೇಲಿರುವ ಆಧಾರಿತ ಒಂದು ಪುಟ್ಟ ಕಥೆ ಇದು. ಶುದ್ಧವಾದ ಸಿನಿಮಾ. ಇಲ್ಲಿ ಮಾತುಗಳಿದೆ, ಕ್ಲೀನ್ ಇಂಡಿಯಾ, ಆಮೇಲೆ ಆಮೇಲೆ ಈ ಸೇವಕ, ಆಮೇಲೆ ಇದು ಈ ಥರದ್ದೇ ಇಂಥ ಇಂಥ ಪದಗಳ ಮೇಲೆ ಒಂದು ಪದಗಳ ಮೇಲೆ ಪದಪ್ರಯೋಗ ಆಗಿದೆ. ಇದನ್ನ ಕಟ್ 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 ಆಗಿದೆ. ಅದಕ್ಕೆ ಉದ್ ಏನು ಉದ್ದೇಶ ಗೊತ್ತಿಲ್ಲ. ನನಗನ್ಸುತ್ತೆ ಗಾಂಧೀಜಿ ವಿವಾದಿತರು, ಇವತ್ತಿಗೂ ಅದು ನಡೀತಿದೆ ಅಷ್ಟೇ ಅಂತ. ಆಮೇಲೆ ನಾವು ಯಾರನ್ನು ಖುಷಿ ಪಡಿಸೋಕೆ ಮತ್ತು ಯಾರನ್ನು ದ್ವೇಷ ಪಡಿಸೋಕೆ ಮಾಡಿರೋದಲ್ಲ. ಇಲ್ಲಿ ಪ್ರಪಂಚದ ಎಲ್ಲ ಮೂಲೆಗಳಲ್ಲಿ, ಎಲ್ಲ ಜಾಗದಲ್ಲಿ, ಎಲ್ಲ ದೇಶಗಳಲ್ಲಿ ಒಬ್ಬ ಮಹನೀಯರು ಯಾರಿರ್ತಾರೆ, ಆ ದೇಶದ ಮಹನೀಯರು ಯಾರಿರ್ತಾರೆ, ಅವ್ರನ್ನ ನೋಟಿಗೆ ಹಾಕ್ತಾರೆ. ಆ ನೋಟು ಹಾಕಿದ್ಮೇಲೆ ಆ ನೋಟನ್ನ ಇಡೀ ಪ್ರ ದೇಶ ಬಳಸುತ್ತೆ. ಆದ್ರೆ ನಮ್ಮ ದೇಶದ ಗಾಂಧೀಜಿ ಇದ್ದಾರಲ್ಲ, ಅವರು ಸ್ವಲ್ಪ ಭಿನ್ನವಾಗಿ ಕಾಣ್ತಾರೆ. ಯಾಕಂದ್ರೆ ಅವ್ರಿಗೆ ಒಂದು ಶಕ್ತಿ, ಮೌಲ್ಯಗಳು ಅಂದ್ರೆ ಆ ಮೌಲ್ಯಗಳನ್ನ ಒಂದು ನೋಟಿಗೆ ಹಾಕಿ, ನೋಟು ಆ ಇರುವಂತ ಮೌ ಗಾಂಧಿ ನೋಟಿನ ಬಳಕೆ ಚೆನ್ನಾಗಾಗ್ಬೇಕು ಅನ್ನೋದು ನಮ್ಮ ಭಾವನೆ. ಅದನ್ನ ತೆಗೀರಿ ತೆಗಿಬೇಡಿ ಅನ್ನೋದಲ್ಲ ನಮ್ಮ ಉದ್ದೇಶ. ಆ ನೋಟನ್ನ ಶುದ್ಧವಾಗಿ ಬಳಸಿ ಅಂತ, ಸಮಾಜ ಕೆಟ್ಟದಕ್ಕೆ ಬಳಸಬೇಡಿ, ಒಳ್ಳೇದಕ್ಕೆ ಬಳಸಿ ಅನ್ನೋದು ಈ ಕಥೆಯ ಅಂಡರ್ಲೈನ್, ಶುಕ್ರಿಯ ಅಂಡರ್ಲೈನ್. ದಿವಿಜ ಅದು ಸುಕ್ರಿ, ನಮ್ಮ ಸುಕ್ರಿ ಅವ್ರನ್ನ ನಾವು ಅವ್ರು ನೋಡಿನೇ ಇಷ್ಟ ಇಷ್ಟಪಟ್ಟು ಈ ಕತೆಗೆ ಸೂಟ್ ಆಗ್ತಾರೆ ಅಂತ ನೋಡಿ ಮಾಡಿದ್. ಅವ್ರು ಯಾವುದೇ ನಾವು ಅವರಿಗೆ ರೇಸಲ್ಲೂ ಮತ್ತೊಂದು ಮಗದೊಂದು ಏನೂ ಮಾಡಿಲ್ಲ. ಇವರು ಮಾಡ್ತಾರೆ ಅನ್ನೋ ಕಾನ್ಫಿಡೆಂಟಿಂದ ನಾವು ಅವ್ರನ್ನ ನೋಡಿದ ಕೂಡಲೇ ಅವರು ತುಂಬ ಮ್ಯಾಚ್ ಆಗಿದ್ರು ನಮ್ಮ ಕತೆಗೆ, ತುಂಬ ಸೆಟ್ ಅಂದ್ರೆ ಪ್ಲ್ಯಾನ್ಡ್ ಆಗಿ ಸೆಟ್ ಆಗಿದ್ರು ಅಂತಾರಲ್ಲ, ಇವರು ಈ ಕತೆಗೆ ಇವರೇ ಸರಿಯಾದವರು ಅನ್ನೋ ಥರ ನಮಗೆ ಅವರು ಸೂಟ್ ಆಗಿದ್ರು. ಹಂಗಾಗಿ ಅವರು ಅಷ್ಟೇ ಫಸ್ಟ್ ಡೇ ಒಂದು ಸೈಲೆನ್ಸನ್ನ ಶೂಟ್ ಮಾಡಿದ್ವಿ ನಾವು. ಅವಳು ಒಂದು ಒಂದು ಕಲ್ ಮೇಲೆ ಕೂರಿಸಿ ಆ ಸೈಲೆನ್ಸಿಂದನೇ ಅವರು ಕತೆ ಒಳಗಡೆ ಎಂಟ್ರಿ ಆಗಿ ಇಡೀ ಕಥೆಯನ್ನ, ಇಡೀ ಸಿನಿಮಾನ ದಿವಿಜಾನೇ ಎತ್ಕೊಂಡು ಹೋಗ್ತಾರೆ. ಇದು ತುಂಬಾ ಭಾವುಕವಾಗಿ ಹೇಳ ಬಯಸ್ತೀನಿ. ಯಾಕಂದ್ರೆ ದಿವಿಜಾ ಅವರು ಅಷ್ಟೇ, ಅವ್ರು ನಮ್ಮನ್ನಾಗ್ಲಿ ಯಾರು ಇಡೀ ತಂಡನ ಏನೋ ಡಿಫ್ರೆನ್ಸ್ ಇದರಿಂದ ಏನು ತಗೊಂಡೋಗಿಲ್ಲ, ತಗೊಂಡೋದ್ರು. ಆದ್ರೆ ನಾಗೇಂದ್ರ ಪ್ರಸಾದ್ ಸರ್ ಅಷ್ಟೇ, ನಮ್ಮ ಹೊಸ ತಂಡನ, ಹೊಸ ಪ್ರೊಡ್ಯೂಸರು, ಹೊಸ ಟೀಮು, ಹೊಸ ಕ್ಯಾಮ್ರಾಮನ್ನು, ಅಥವಾ ಈ ಟೀಮನ್ನು ಪಾಸಿಟಿವ್ ಆಗಿ ನೋಡಿದ್ರು. ಅವರು ತುಂಬಾ ಸಲಹೆ ಸೂಚನೆಗಳನ್ನ ನಮಗೆ ಕಾಲ್ ಕಾಲಕ್ಕೆ ಹಿಂಗಿರಿ, ಹಂಗೋಗಿ, ಹಿಂಗ್ ಬನ್ನಿ ಅಂತ ಮಾಡಿದ್ರು. ಇದೆಲ್ಲ ಒಂದು ಬ್ಯೂಟಿಫುಲ್ ಆಗಿ ಬಂದಿದೆ. ಜೊತೆಗೆ ಇದಕ್ಕೆ ಈ ಈ ಸಿನಿಮಾ ಎಷ್ಟು ನಡೆಯೋದಕ್ಕೆ ಮುಖ್ಯವಾಗಿ ಪ್ರೊಡಕ್ಷನ್ ಟೀಮ್ ಮಂಜಪ್ಪ, ಮಂಜುನಾಥ್, ಆಮೇಲೆ ಪದ್ಮ, ವೀಣಾ ಪದ್ಮನಾಭು, ಚ ಚಂದ್ರು ಅವರು, ಇವರೆಲ್ಲ ಒಂದು ಟೀಮ್. ನಮ್ದು ಏನಾಗಿದೆ, ಸ್ವಲ್ಪ ಶೂಟ್ ಆಗಿ ಲಾಕ್ಡೌನ್ ಆಗಿ ಮತ್ತೊಂದಾಗಿ ಒಂದು ಟೈಮ್ ಲ್ಯಾಪ್ಸ್ ಆಗೋಯ್ತು ನಮಗೆ. ಆ ಟೈಮ್ ಲ್ಯಾಪ್ಸು ಮತ್ತೆ ಅದು ರೀಸೈಕಲ್ ಮಾಡೋದು ಭಾರಿ ಕಷ್ಟ ಇತ್ತು. ಅದನ್ನೆಲ್ಲ ತುಂಬ ಚೆನ್ನಾಗಿ ಪ್ರೊಡಕ್ಷನ್ ಟೀಮು ಹ್ಯಾಂಡಲ್ ಮಾಡಿದೆ. ಇವತ್ತು ಕಂಪ್ಲೀಟ್ ಆಗೋಕ್ಕೆ, ಇವತ್ತು ರಿಲೀಸಿಗೆ ಬರೋದಕ್ಕೂ ಕಾರಣ ಕೂಡ ನಮ್ಮ ಪ್ರೊಡ್ಯೂಸರ್ ಟೀಮ್ ಚೆನ್ನಾಗಿ ನಮ್ಗೆ ಅಪ್ರೋಚ್ ಮಾಡಿದ್ದಾರೆ. ನಮ್ಮ ಕ್ಯಾಮ್ರಾಮನ್ ಕೂಡ ಈ ಪಿಕ್ಚರ್ಗೆ ತುಂಬ ಬ್ಯೂಟಿಫುಲ್ ಆಗಿ ಶೂಟ್ ಮಾಡಿದ್ದಾರೆ. ನಿಮ್ಮ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಲೊಕೇಶನ್ಗಳು, ಆ ಇದನ್ನ ಹಳ್ಳಿ ಇದನ್ನ, ಇದು ಮಲೆ ಮಲೆನಾಡಲ್ಲಿ ಮಳೆಗಾಲದ ಸಿಚುವೇಶನ್ ಅಲ್ಲ, ಬೇಸಿಗೆಯ ಸಿಚುವೇಶನ್. ಮಳೆಗಾ ಬೇಸಿಗೆಯಲ್ಲಿ ಮಲೆನಾಡು ಹೆಂಗಿರುತ್ತೆ ಅನ್ನೋದನ್ನ ನಾವು ತೋರಿಸಿದ್ವಿ. ಬ್ಯೂಟಿಫುಲ್ ಆಗಿ ಇದೆ ಓವರಾಲ್ ಕತೆ. ನಾವು ಈಗ ಈ ಸಿನಿಮಾನ ಒಂದಿಷ್ಟು ಫೆಸ್ಟಿವಲ್ಗಳಲ್ಲಿ ನಾವು ಗೆದ್ದಿದ್ದೀವಿ. ಬೆಸ್ಟ್ ನಟಿ, child artist, best musician, best editor, best production house, ಇದೆಲ್ಲ ನಮಗೆ ಬಂದಿದೆ. ಅದ್ರ ಜೊತೆಗೆ ಕಲಾಕಾರಿ ಅಂತ ಒಂದು ಫಿಲ್ಮ್ ಫೆಸ್ಟಿವಲಲ್ಲಿ ಕೂಡ ನಾವು ಗೆದ್ದಿದ್ದೀವಿ. ಒಂದಿಷ್ಟು ಪ್ರೊಡಕ್ಷನ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಗಳು, ಬೇರೆ ಬೇರೆ ಫಿಲ್ಮ್ ಫೆಸ್ಟಿವಲ್ಗಳು ಎಲ್ಲ ಕಡೆ ನಾವು ಇದನ್ನ ಕಳಿಸಿ ಇದ್ರ ಬಗ್ಗೆ ಪಾಸಿಟಿವ್ ಬಂದಿದೆ. ಆಮೇಲೆ ಸಿನಿಮಾ ನೋಡಿದಾಗ ನಿಮ್ಗೆ ಅನ್ಸುತ್ತೆ ಇದೊಂದು ಒಂದು ಒಳ್ಳೆ ಕತೆ, ಒಳ್ಳೆ ವಿಷಯ, ಇದನ್ನ ಜನಸಾಮಾನ್ಯರನ್ನ ನೋಡಬೇಕು, ಆಮೇಲೆ ಮಕ್ಕಳು ಇದನ್ನ ತುಂಬಾ ನೋಡಬೇಕು ಅನ್ನೋದು ನನ್ನ ಅನಿಸಿಕೆ ಇದೆ. ಸಿನಿಮಾ ಎರಡು ಗಂಟೆ ಆರು ನಿಮಿಷ ಇದೆ. ಇದು ಎರಡು ಗಂಟೆ ಆರು ನಿಮಿಷದ ಸಿನಿಮಾ. ಇದೇ ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ನಾವು ಎಂಟರ್ ಕರ್ನಾಟಕ ಒಂದಿಷ್ಟು ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತಾ ಇದ್ದೀವಿ, ಮಲ್ಟಿಪ್ಲೆಕ್ಸ್ ಅಂತ ಇದರಲ್ಲಿ. ಈ ಸಿನಿಮಾನ ಯಾಕೆ ನೋಡಬೇಕು ಅಂದರೆ ನೋಡಿ, ಎಂಟರ್ಟೈನ್ಮೆಂಟ್ ಅನ್ನೋದು ಒಂದು ಭಾಗ ಆದರೆ ಸಮಾಜಮುಖಿ ಸಿನಿಮಾಗಳು ಇನ್ನೊಂದು ಭಾಗ. ಆಮೇಲೆ ಇದರಲ್ಲಿ ನಿಮಗೆ ಒಂದು ಫಿಲಾಸಫಿಕಲ್ ಆದ ಒಂದು ಎಮೋಷನ್ಸ್ ಇದೆ. ಅಂದರೆ ನನ್ನ ಜನಜೀವನ, ನಮ್ಮ ಜೊತೆಗೆ ಒಂದಿಷ್ಟು ಘಟನೆಗಳಿರ್ತವೆ. ಆ ಘಟನೆಗಳು ಕೆಲವ್ರಿಗೆ ಕೆಲವೊಂದು ಥಾಟ್ಸ್ ಬರುತ್ತೆ. ಅದೇ ಥರ ಇಲ್ಲಿ ಸುಕ್ರಿಯ ಮೆರವಣಿಗೆ ಹೋಗೋದು. ಅವಳು ತುಂಬ ಚೆನ್ನಾಗಿ ಇದನ್ನ ಮೂಮೆಂಟ್ ಮಾಡಿದಾಳೆ, ಚೆನ್ನಾಗಿ ಆಗಿದೆ ಸಿನಿಮಾ. ನೀವೆಲ್ಲರೂ ಕೂಡ ನೋಡಿದ್ರೆ ಇಡೀ ಸಿನಿಮಾ ಮತ್ತು ಪಬ್ಲಿಕ್ಕು ಈ ಸಿನಿಮಾಕ್ಕೊಂದು ತೂಕ ಬರುತ್ತೆ. ಅಂದರೆ ಈ ಸಿನಿಮಾ ಒಂದು ಒಳ್ಳೆ ಸಿನಿಮಾನ ನೀವೆಲ್ಲ ನೋಡಿ ಬೆಂಬಲಿಸಿದ್ರೆ ಅದು ಮುಂದಿನ ದಿನಗಳಲ್ಲಿ ಇಂಥ ಸಿನಿಮಾಗಳು ಜಾಸ್ತಿ ಆಗುತ್ತೆ ಅನ್ನೋ ನನ್ನ ಭಾವನೆ. ಯಾಕಂದ್ರೆ ನಮ್ಮ ಪ್ರೊಡಕ್ಷನ್ ಟೀಮ್ ಕೂಡ ಇಂಥ ಸಿನಿಮಾನ ಮಾಡಕ್ಕೆ ಒಪ್ಕೊಂಡು ಈ ಕತೆ ಮಾಡಿದ್ರೆ ಒಳ್ಳೇದು, ಇಂಥದ್ದೆಲ್ಲ ಮಾಡಬೇಕು ಅನ್ನೋದು ಅವರು ಡಿಸಿಷನ್ ಮಾಡಿದೆಲ್ಲ ಅದು ತುಂಬ ಇಂಪಾರ್ಟೆಂಟು. ಈ ಥರ ಕೆಲವು ನಮ್ಮ ನಿರ್ದೇಶಕರು, ಕತೆಗಾರರು ಇಟ್ಕೊಂಡಿರ್ತಾರೆ, ಅಂತಕ್ಕೆಲೆ ಅವರಿಗೆ ಒಂದು ಒಂದು ಜಾಗ ಸಿಕ್ಕಿರೋದಿಲ್ಲ. ಇಂಥ ಸಿನಿಮಾಗಳು ನೋಡಿ ಮೆಚ್ಚಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದ್ರೆ ಮುಂದಿನ ದಿನಗಳಲ್ಲಿ ಅಂಥ ಸಿನಿಮಾಗಳು ಜಾಸ್ತಿ ಬರುತ್ತೆ ಅನ್ನೋಂಥ ನನ್ನ ಅನಿಸಿಕೆ. ದಯವಿಟ್ಟು ಇದೇ ಇಪ್ಪತ್ತೊಂಬತ್ತಕ್ಕೆ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಮಲ್ಟಿಪ್ಲೆಕ್ಸ್ಗಳಲ್ಲಿ ಮತ್ತು ಸಿಂಗಲ್ ಥಿಯೇಟರ್ಗಳ ಎರಡರಲ್ಲೂ ಆಗ್ತಾ ಇದೆ. ದಯವಿಟ್ಟು ಜನರು ಇಂಥ ಸಿನಿಮಾಗಳನ್ನು ಬೆಂಬಲಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರೆ ಮುಂದಿನ ದಿನಗಳಲ್ಲಿ ಇಂಥ ಸಿನಿಮಾಗಳು ಬ ಇನ್ನೂ ಹೆಚ್ಚಾಗ್ತವೆ. ನಮಗೆ ಸಹಕರಿಸಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಇದೇ ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ. ಧನ್ಯತೆ ಗಾಂಧಿ ಮತ್ತು ತಂಡದಿಂದ. ನಮಸ್ಕಾರ.